ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡುವ ಉದ್ದೇಶ ಏನಪ್ಪಾ ಅಂತಂದರೆ ಮೊನ್ನೆ ಹನ್ನೆರಡನೇ ತಾರೀಕು ಎಂದು ಒಂದು ಮಹಾನಗರ ಪಾಲಿಕೆಯ ಜೋನಲ್ ತ್ರೀ ಆಯುಕ್ತರು ಮತ್ತು ಸಿಬ್ಬಂದಿಗಳು ಅಧಿಕಾರಿಗಳು ಒಂದು ವಾರ್ಡ್ ನಂಬರ್ ನಾಲ್ಕರಲ್ಲಿ ಇಸ್ಲಾಮಾಬಾದ್ ಕಾಲೋನಿಯಲ್ಲಿ ಒಂದು ಶೌಚಾಲಯ ತಿರುಗೊಳಿಸೋಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಮಹಾನಗರ ಪಾಲಿಕೆ ಸದಸ್ಯರು ಅಲ್ಲಿಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಕರಳು ಪಟ್ಟು ಹಿಡಿದು ಅವಚ್ಯ ಶಬ್ದಗಳನ್ನು ನಿಂದಿಸಿ ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದರೆ ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರು ಮೊನ್ನೆ ನಡೆದಂಥ ಹನ್ನೆರಡನೇ ತಾರೀಕದಂದು ಮಹಾನಗರ ಪಾಲಿಕೆಯ ಜೋನಲ್ ತ್ರೀ ಆಯುಕ್ತರು ಮತ್ತು ಅಲ್ಲಿಯ ಸಿಬ್ಬಂದಿ ಅಧಿಕಾರಿಗಳು ಒಂದು ಇಸ್ಲಾಮಾಬಾದ್ ಕಾಲೋನಿಯ ವಾರ್ಡ್ ನಂಬರ್ ನಾಲ್ಕರಲ್ಲಿ ಒಂದು ಏನು ಶೌಚಾಲಯ ತಿರುಗೊಳಿಸೋಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಮಹಾನಗರ ಪಾಲಿಕೆ ಸದಸ್ಯರು ಇಲ್ಲಿ ಅಧಿಕಾರಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರಳು ಪಟ್ಟು ಹಿಡಿದು ಅವಶ್ಯ ಶಬ್ದಗಳಂದೇ ನಿಂದನೆ ಮಾಡಿರ್ತಾರೆ ಅದಕ್ಕೂ ಕೂಡ ನಾವು ಖಂಡಿಸ್ತಾ ಇದ್ದೇವೆ ಆದರೆ ಅದು ಘಟನೆ ಆದ ದಿನವೇ ಇಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಲ್ಲರೂ ಸೇರಿಕೊಂಡು ಒಂದು ಪ್ರತಿಭಟನೆ ಒಂದು ಹೋರಾಟ ಮಾಡಿದ್ರೆ ಅದು ಯಶಸ್ವಿ ಆಗ್ತಾ ಇತ್ತು ಆದರೆ ನಿನ್ನೆ ಹದಿಮೂರನೇ ತಾರೀಕು ನಿನ್ನೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಸಿಬ್ಬಂದಿಗಳು ಇಲ್ಲಿ ಮಹಾನಗರ ಪಾಲಿಕೆಗೆ ಕರ್ತವ್ಯಕ್ಕೆ ಬಂದು ಒಂದು ಪಂಚ್ ಮಾಡಿ ತಮ್ಮ ಹಾಜರತಿ ಬುಕ್ಕಿನಲ್ಲಿ ಏನಪ್ಪ ಅಂದ್ರೆ ಸಿಗ್ನೇಚರ್ ಮಾಡುವ ಮುಖಾಂತರ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಅದು ನಾವು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ ಯಾಕಪ್ಪ ಅಂತಂದರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಮನುಷ್ಯರೇ ಅವರು ಕೂಡ ಒಂದು ನ್ಯಾಯ ಅನ್ಯಾಯ ಆದರೆ ಹೋರಾಟ ಮಾಡಲಿ ನಾವು ಕೂಡ ಅದಕ್ಕೆ ಬೆಂಬಲ ಕೊಡ್ತೀವಿ ಆದರೆ ನೀವು ಕೆಲಸಕ್ಕೆ ಬಂದು ನೀವು ಸರ್ಕಾರದ ಸಂಬಳವನ್ನು ಪಡೆದು ನೀವು ಹೋರಾಟ ಮಾಡ್ತಿರಲ್ಲ ಇದು ಏಯ ನ್ಯಾಯಪ್ಪ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ನೀವು ಮಹಾನಗರ ಪಾಲಿಕೆ ಮುಂದೆ ಹೋರಾಟ ಮಾಡಿದ್ದೀರಿ ಮನವಿ ಕೊಟ್ಟಿದ್ದೀರಿ ಆದರೆ ಒಂದು ಕಾಲಡಿಗೆ ಮುಖಾಂತರ ನೀವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ಕೂಡ ನೀವು ಮನವಿ ಕೊಟ್ಟಿದ್ದೀರಿ ಜನಸಾಮ್ರಿಗೆ ತೊಂದರೆ ಉಂಟು ಮಾಡಿದ್ದೀರಿ ಅದಕ್ಕಾಗಿ ಇವತ್ತು ನಾವು ಕಲ್ಯಾಣ ಕರ್ನಾಟಕ ವೇದಿಕೆ ಅಂತ ಒಂದು ವಿನಂತಿ ಮಾಡ್ತಾ ಇದ್ದೇವೆ ಇಲ್ಲಿಯ ಇರತಕ್ಕಂಥ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಅಧಿಕಾರಿಗಳು ಐಗಳನ್ನು ಕೂಡಲೇ ಅಮಾನತು ಮಾಡಬೇಕು ಈ ಒಂದು ವೇಳೆ ಅಮಾನತು ಮಾಡದೇ ಇದ್ದಲೇ ನಮ್ಮ ಸಂಪೂರ್ಣವಾಗಿ ಕಲಬುರಗಿಯ ಕನ್ನಡ ಪರ ಸಂಘಟನೆ ಒಕ್ಕೂಟ ಆಗಿರ್ಬೋದು ನಮ್ಮ ಸಂಘಟನೆ ಆಗಿರ್ಬೋದು ಎಲ್ಲರೂ ಕೂಡ ಮಹಾನಗರ ಪಾಲಿಕೆ ಮುಂದೆ ಉಗ್ರವಾಗಿ ಸತ್ಯಗಾರ ಪ್ರತಿಭಟನೆ ಮಾಡುತ್ತೇವೆ ಅದೇ ರೀತಿಯಾಗಿ ಇಲ್ಲಿಯ ನಾಲಯಕ್ಕ ಅಧಿಕಾರಿಗಳು ಒಂದು ಹೋರಾಟ ಮಾಡಬೇಕಂದ್ರೆ ಒಂದು ಕಾನೂನಿದೆ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ರಜೆ ಹಾಕಿ ಇಲ್ಲಿ ಇರ್ತಕ್ಕಂಥ ಒಂದು ಸೊಸೈಟಿಯ ಏನಪ್ಪ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡಿದರೆ ಅದು ಎಷ್ಟೋ ಒಂದು ಮೆ ಜನ ಮೆಚ್ಚುವಂಥ ಕೆಲಸ ಆಗ್ಬೋದು ನೀವು ಏನಪ್ಪಾ ಅಂದರೆ ಕೊಳ್ಳಲ್ಲಿ ಐ ಡಿ ಕಾರ್ಡ್ ಹಾಕೊಂಡು ಮಹಾನಗರ ಪಾಲಿಕೆಯಲ್ಲೇ ಕೆಲಸ ಮಾಡಿಕೊಂಡು ನೀವು ಮಹಾನಗರ ಪಾಲಿಕೆಗೆ ಆಯುಕ್ತ ಆಯುಕ್ತರಿಗೆ ನೀವು ಮನವಿ ಕೊಡ್ತಾ ಇದು ನಾಚಿಕೆ ಗೇಡಿ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಕೂಡಲೇ ಅಧಿಕಾರಿಗಳು ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಏನು ಕ್ರಮ ಕೈಗೊಳ್ಳದೆ ಇದ್ದರೆ ನಾವು ಮುಂಬರ್ತ ದಿನಗಳಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತದೆ